ಎಲ್ಲರಿಗೂ ನಮಸ್ಕಾರ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ಇಪ್ಪತ್ತೊಂದು. ಧೃತಿ ತಿನ್ನಿಸಿದಷ್ಟು ಗಂಜಿನ ಒಂದೂ ಮಾತಾಡದೆ ತಿಂದ ದುಷ್ಯಂತ್ ಮಾತ್ರೆ ತಗೊಂಡು ಮಲಗ್ದ. ಅಂತೂ ಹದಿನೈದು ದಿನಗಳ ವಾಸ ಮುಗಿಸಿ ಮನೆಗೆ ಬಂದ ದುಷ್ಯಂತ್ನನ್ನ ಆರತಿ ಮಾಡಿ ಒಳಗಡೆ ಕರ್ಕೊಂಡ್ರು ರತ್ನಮಾಲ. ಈ ಹದಿನೈದು ದಿನಗಳಲ್ಲಿ ದುಷ್ಯಂತ್ನನ್ನ ಹೇಗೆ ಒಲಿಸ್ಕೋಬೇಕು ಅಂತ ರತ್ನಮಾಲ ಮತ್ತು ಚಾರ್ವಿ ಯೋಚನೆ ಮಾಡ್ತಾ ಇದ್ರು. ಆದರೆ ಅದಕ್ಕೆ ಅವಕಾಶ ಕೊಡದೆ ಗುಣಶೀಲ ಮತ್ತು ಧೃತಿ ಇಬ್ಬರೇ ಅವನನ್ನ ನೋಡ್ಕೋತಾ ಇದ್ರು. ರಾಜವಂಶಿ ಬಂಗಲೆ ಮೂರು ಅಂತಸ್ತಿನ ಮನೆಯಾಗಿದ್ರಿಂದ ಅಷ್ಟಕ್ಕೂ ಲಿಫ್ಟ್ ಹಾಕ್ಸಿದ್ರು. ಹಾಗಾಗಿ ದುಷ್ಯಂತ್ನನ್ನ ಲಿಫ್ಟ್ ಸಹಾಯದಿಂದ ಅವನ ರೂಮಿಗೆ ಕರ್ಕೊಂಡು ಹೋದ್ರು. ಅಬ್ಬಾ ಸದ್ಯ, ಪಂಜರದ ಗೂಡಿಂದ ಆಚೆ ಬಂದಷ್ಟು ಖುಷಿಯಾಗ್ತಾ ಇದೆ ನನಗಂತೂ ಹೇಳ್ದ ದುಷ್ಯಂತ್. ಆದರೆ ನೀನು ಇನ್ನೂ ಆರು ತಿಂಗಳು ಆಚೆ ಎಲ್ಲೂ ಹೋಗುವಂತಿಲ್ಲ ದುಷ್ಯಂತ್, ನೆನಪಿರಲಿ. ಆಫೀಸ್ ಕೆಲಸ ಎಲ್ಲ ಮನೆಯಿಂದಾನೇ ಮಾಡಬೇಕು ನೀನು. ನಿನ್ನ ಕೆಲಸಕ್ಕೆ ಮತ್ತು ಸಹಾಯಕ್ಕೆ ನಿನ್ನ ಅತ್ತೆ ಇದ್ದಾರೆ, ಅವರನ್ನು ಕೇಳು ಹೇಳಿದ್ರು ಗುಣಶೀಲ. ಆಯಿತು ಮಾಮ್, ನೀನು ಹೇಳಿದ ಹಾಗೆ ಆಗಲಿ. ನನಗೆ ಹಾಸ್ಪಿಟಲ್ನಿಂದ ಮುಕ್ತಿ ಸಿಕ್ತಲ್ಲ, ನನಗಷ್ಟೇ ಸಾಕು ಅಂತ ಖುಷಿಪಟ್ಟ. ತನ್ನ ಮಗನ ತಲೆಯನ್ನು ನೇವರಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಮಗನೇ ಅಂತ ಹೇಳ್ದೋರು ಅವನ ರೂಮಿಂದ ಹೊರಟರು ಗುಣಶೀಲ ಅವರು. ಗುಣಶೀಲ ಅವರ ರೂಮಿಗೆ ಬಂದ ಧೃತಿ, ಅತ್ತೆ ಇನ್ಮುಂದೆ ನಾನು ಹೇಗೆ ಅವ್ರ ಸೇವೆ ಮಾಡಲಿ, ಮನೇಲಿ ಕೈಗೊಬ್ಬರು ಕಾಲಿಗೊಬ್ಬರು ಆಳಿದ್ದಾರೆ ಅಂತ ತನ್ನ ಆತಂಕವನ್ನು ವ್ಯಕ್ತಪಡಿಸಿದ್ಲು ಧೃತಿ. ಗುಣಶೀಲ ಅವರು ಸಣ್ಣಗೆ ನಕ್ಕು, ಅವನಿಗೆ ಸ್ನಾನ ಮತ್ತು ಅವನ ನಿತ್ಯಕರ್ಮಗಳ ಬಗ್ಗೆ ನೀನೇನು ಯೋಚನೆ ಮಾಡಬೇಡಮ್ಮ, ಅದಕ್ಕಾಗಿ ನಾನು ಒಬ್ಬ ಮೇಲ್ ಕೇರ್ ಟೇಕರನ್ನು ಬರೋಕೆ ಹೇಳಿದ್ದೀನಿ, ಅದನ್ನು ಬಿಟ್ಟು ಅವನ ಮಿಕ್ಕ ಎಲ್ಲ ಕೆಲಸಗಳನ್ನು ನೀನೇ ಮಾಡಬೇಕು. ಚಾರ್ವಿಗೆ ಈ ಮನೆ ಕೆಲಸಗಳನ್ನೆಲ್ಲ ಮಾಡೋ ಹೆಣ್ಣಲ್ಲ, ಅದರಲ್ಲೂ ಈಗ ಮನೆ ಕೆಲಸದವರೆಲ್ಲ ಇದ್ದಾರೆ ಅಂತ ಅವಳು ದೂರನೇ ಉಳಿದು ಬಿಡ್ತಾಳೆ. ನಗುತ್ತಾ ಹೋಗಿ ಮಾತಾಡಿಸ್ಕೊಂಡು ಬರೋದಷ್ಟೇ ಅವಳ ಕೆಲಸ. ಅವಳು ಏನೇ ಮಾಡಿದ್ರೂ ನನ್ನ ಮಗನ ಹತ್ರ ಅವಳ ಬಾಲ ಬಿಚ್ಚೋಕೆ ಸಾಧ್ಯ ಇಲ್ಲ. ಇನ್ನು ಬಾಕಿ ವಿಷಯ ನಾನು ನೋಡ್ಕೋತೀನಿ, ನೀನು ಯೋಚನೆ ಮಾಡಬೇಡ. ಇಷ್ಟು ದಿನ ಆಸ್ಪತ್ರೆಯಲ್ಲಿ ಹೇಗೆ ಅವನ ಕೆಲಸ ಮಾಡ್ತಾ ಇದ್ದೀಯೋ ಹಾಗೆ ಅವನ ಸೇವೆಯನ್ನು ಕೂಡ ನೀನೇ ಮಾಡಬೇಕು. ಹೆಂಡತಿಯಾಗಿ ಅದು ನಿನ್ನ ಕರ್ತವ್ಯ ಕೂಡ ಅಂತ ಹೇಳಿದ್ರು ಗುಣಶೀಲ. ಆದರೆ ಅದಕ್ಕೂ ದುಷ್ಯಂತ್ ಸರ್ ಅವರು ಸಿಡುಕಿದ್ರೆ ನಾನೇನು ಮಾಡಲಿ? ಆಸ್ಪತ್ರೆಯಲ್ಲಿ ಯಾರೂ ಇಲ್ಲ ಅಂತ ವಿಧಿ ಇಲ್ಲದೆ ನನ್ನ ಹತ್ರ ಕೆಲಸಗಳನ್ನು ಮಾಡಿಸ್ಕೋತಾ ಇದ್ರು, ಆದರೆ ಈಗ ಅಂತ ಆತಂಕಕ್ಕೆ ಈಡಾದ್ಲು ಧೃತಿ. ಧೃತಿ, ನಾನು ಹೇಳ್ದೆ ಅಲ್ವಾ, ನೀನು ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡ ಅಂತ. ನೀನು ಅವನ ಕಡೆ ಮಾತ್ರ ಗಮನ ಹರಿಸು, ಬಾಕಿದ್ದನ್ನೆಲ್ಲ ನನಗೆ ಬಿಟ್ಬಿಡು ಅಂತ ಧೈರ್ಯ ಹೇಳಿದ್ರು ಗುಣಶೀಲ. ಧೃತಿ ಕೂಡ ತನ್ನ ಅತ್ತೆ ಮಾತಿಗೆ ಸರಿ ಅಂತ ತಲೆ ಆಡಿಸಿ ಮನಸ್ಸನ್ನು ನಿರಾಳ ಮಾಡಿಕೊಂಡು ಹೊರಟ್ಲು.
ದುಷ್ಯಂತ್ ಹಾಸ್ಪಿಟಲ್ಲಿಂದ ಮನೆಗೆ ಬಂದು ಒಂದು ದಿನ ಕಳೆದು ಹೋಗಿತ್ತು. ರಾತ್ರಿ ಊಟವನ್ನು ಗುಣಶೀಲ ಅವರೇ ದುಷ್ಯಂತ್ಗೆ ಮಾಡಿಸಿದ್ರು. ಮಾತ್ರೆ ಯಾವುದು ಅಂತ ಧೃತಿ ಮೊದಲೇ ಹೇಳಿದ್ರಿಂದ ಅವನಿಗೆ ಮಾತ್ರೆ ಕೊಟ್ಟು ಮಲ್ಗೋಕೆ ಹೇಳಿ ಹೋದರು. ದುಷ್ಯಂತ್ ಮಲಗಿದ ನಂತರ ಸದ್ದಿಲ್ಲದೆ ಅವನ ಹತ್ರ ಹೋದ ಧೃತಿ ದೇವಸ್ಥಾನಕ್ಕೆ ಹೋಗಿ ಅವನ ಹೆಸರಲ್ಲಿ ಮೃತ್ಯುಂಜಯ ಹೋಮ ಮಾಡಿಸಿ ವ್ರತವನ್ನು ಮಾಡಿ ತಗೊಂಡು ಬಂದಿದ್ದ ಭಸ್ಮವನ್ನು ಅವನ ಹಣೆಗೆ ಹಚ್ಚಿ, ನೀವು ಬೇಗ ಹುಷಾರಾಗಬೇಕು ಸರ್ ಅಂತ ಹೇಳಿ ಹೊರಟ್ಲು. ದುಷ್ಯಂತ್ಗೆ ಹಾಸ್ಪಿಟಲ್ ಮತ್ತು ಮನೆ ಎರಡಕ್ಕೂ ಯಾವ ವ್ಯತ್ಯಾಸವೂ ತಿಳಿತಾ ಇರಲಿಲ್ಲ. ಯಾಕಂದರೆ ಎರಡೂ ಕಡೆನೂ ಅವನು ಬೆಡ್ ಮೇಲೆ ಇರಬೇಕಾಗಿತ್ತು. ಸಪೋಸ್ ಅವನು ಬಾತ್ರೂಮ್ಗೆ ಹೋಗಬೇಕು ಅಂತಂದರೂ ವೀಲ್ಚೇರ್ ಸಹಾಯ ಇಲ್ಲದೆ ಅವನು ಹೋಗೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಎಲ್ಲದಕ್ಕೂ ಕೇರ್ ಟೇಕರ್ನನ್ನೇ ಅವಲಂಬಿಸಬೇಕಾಗಿತ್ತು. ಅವನ ಕಾಲುಗಳು ಇದ್ದರೂ ಸತ್ವ ಇಲ್ಲದೆ ಇರೋ ಥರ ಇದ್ದಿದ್ರಿಂದ ಅವನಿಗೆ ಸಣ್ಣ ಪುಟ್ಟ ವಿಷಯಕ್ಕೂ ಕೋಪ ನೆತ್ತಿಗೆ ಹತ್ತುತ್ತಾ ಇತ್ತು. ಕೇರ್ ಟೇಕರ್ ನಾಳೆಯಿಂದ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿ ಹೋಗಿದ್ರು. ಆದರೆ ಬೆಳಗ್ಗೆ ಎದ್ದ ದುಷ್ಯಂತ್ಗೆ ಅವನ ನಿ ನಿತ್ಯ ಕರ್ಮಗಳನ್ನು ಮಾಡಿಸೋಕೆ ಯಾರೂ ಅವನ ರೂಮಿನ ಹತ್ರ ಬಂದಿರಲಿಲ್ಲ. ಕೋಪಗೊಂಡ ದುಷ್ಯಂತ್, ಮನೇಲಿ ಯಾರೂ ಇಲ್ವಾ ಅಂತ ಜೋರಾಗಿ ಕೂಗ್ದ. ರತ್ನಮಾಲ ಮತ್ತು ಚಾರ್ವಿ ಇಬ್ಬರಿಗೂ ಅವನ ಧ್ವನಿ ಕೇಳಿಸಿದ್ರು ಕೇಳಿಸದೇ ಇರೋ ಥರ ಅವರ ರೂಮಲ್ಲೇ ಉಳಿದ್ಬಿಟ್ರು. ಗುಣಶೀಲ ಅವರು ತನ್ನ ಮಗನಿಗೋಸ್ಕರ ದೇವಸ್ಥಾನಕ್ಕೆ ಹೋಗಿದ್ರು. ಅಜ್ಜಯ್ಯ ತಿಂಡಿ ಮಾಡುವಲ್ಲಿ ಬ್ಯುಸಿಯಾಗಿದ್ರು. ಮನೆಯಲ್ಲಿ ಈಗ ಉಳಿದಿದ್ದು ಧೃತಿ ಒಬ್ಳೇ ಆಗಿದ್ಲು. ದುಷ್ಯಂತ್ ಧ್ವನಿ ಬಂದ ತಕ್ಷಣವೇ ಅವಳು ಅವನಿದ್ದ ರೂಮಿಗೆ ಓಡ್ ಹೋದ್ಲು. ಛೇ, ನಾನು ಚಿಕ್ಕವನಿದ್ದಾಗಿಂದನೂ ನನ್ನ ಪರ್ಸ್ನಲ್ ಕೆಲಸಗಳನ್ನು ಬೇರೆಯವರ ಹತ್ತಿರ ಮಾಡಿಸ್ಕೊಂಡಿದ್ದ ಹಿಸ್ಟ್ರಿನೇ ಇಲ್ಲ. ಈಗ ನಾನು ಈ ರೀತಿ ಬೇರೆಯವರಿಗೆ ಅವಲಂಬನೆ ಆಗಬೇಕಾಗಿದೆ. ನನಗೆ ಎಷ್ಟು ಮುಜುಗರ ಆಗ್ತಾ ಇದೆ. ಬೇಗ ನಾನೆದ್ದು ಓಡಾಡೋ ಹಾಗೆ ಆಗಿದ್ರೆ ಸಾಕಿತ್ತು ಅಂತ ಬೇಜಾರು ಮಾಡ್ಕೊಂಡ ವಾಯ್ಸಲ್ಲೇ ಮಾತಾಡ್ಕೊಂಡ ದುಷ್ಯಂತ್. ದುಷ್ಯಂತ್ ರೂಮಿಗೆ ಬಂದ ಧೃತಿಯನ್ನು ಒಮ್ಮೆ ಗುರಾಯಿಸ್ದ. ನಂತರ, ಮನೇಲಿ ಯಾರೂ ಇಲ್ವಾ, ಯಾರಾದರೂ ಗಂಡಸರು ಇದ್ದರೆ ಕರಿ, ನಾನು ಬಾತ್ರೂಮ್ಗೆ ಹೋಗಬೇಕು ಅಂತ ಕೋಪದಲ್ಲೇ ಹೇಳ್ದ. ಅವನ ಮಾತಿಗೆ ಪ್ರತಿ ಮಾತಾಡದೆ ಅವನ ಹತ್ರ ಬಂದೋಳು, ಸರ್, ಮನೆಯಲ್ಲಿ ನಾನು ಅಜ್ಜಯ್ಯ ಇಬ್ಬರೇ ಇರೋದು, ಮನೆ ಕೆಲಸದವರೆಲ್ಲ ಅವರವರ ಕೆಲಸ ನೋಡ್ಕೊಂಡು ಹೋಗಿದ್ದಾರೆ, ಹಠ ಮಾಡಬೇಡಿ ಅಂತ ಅಂದೋಳು ಅವನ ಕೈಯನ್ನು ತನ್ನ ಕತ್ತಿನ ಸುತ್ತ ಹಾಕ್ಕೊಂಡು ವೀಲ್ಚೇರಲ್ಲಿ ಕೂರಿಸಿದ್ಲು. ಈಗ ಕೋಪ ಮಾಡ್ಕೊಳ್ಳೋ ಸಮಯ ಅಲ್ಲ ಅಂತ ವೀಲ್ಚೇರ್ ಮೇಲೆ ಕೂರುವಾಗಲೇ ದುಸುಮುಸು ಮಾಡುತ್ತಾ ಇದ್ದ. ಅದನ್ನು ಕಂಡರೂ ಕಾಣದಂತೆ ತನ್ನ ಸೇವೆಯಲ್ಲಿ ನಿರತಳಾದ್ಲು ಧೃತಿ. ಬಾತ್ರೂಮ್ ಒಳಗಡೆ ಹೋಗಿ ಅವನನ್ನು ಬಿಟ್ಟು ಅವನ ಕೈಗೆ ಬ್ರಷ್ಗೆ ಪೇಸ್ಟ್ ಹಾಕಿ ಕೊಟ್ಟು ಬಂದ್ಲು. ದುಷ್ಯಂತ್ ಸರ್ಗೆ ಸ್ವಲ್ಪ ಮುಂಗೋಪ ಜಾಸ್ತಿ ಇದೆ. ಅದರಲ್ಲೂ ಈಗ ಆಕ್ಸಿಡೆಂಟ್ ಆಗಿದ್ದ ಕಾರಣದಿಂದ ಅವರ ಕೋಪ ಮತ್ತಷ್ಟು ಜಾಸ್ತಿಯಾಗಿದೆ. ಆದರೆ ಅವ್ರು ಯಾವತ್ತಿಗೂ ಬೇರೆಯವ್ರಿಗೆ ಕೆಟ್ಟದ್ದನ್ನು ಬಯಸಿಲ್ಲ. ಹೇಗೋ ನನ್ನ ಗಂಡ ಬೇಗ ಹುಷಾರಾದರೆ ಅಷ್ಟೇ ಸಾಕು ಅಂತ ದೇವರಲ್ಲಿ ಬೇಡ್ಕೊಂಡು ದುಷ್ಯಂತ್ ಮತ್ತೆ ಕೂಗೋದನ್ನೇ ಕಾಯುತ್ತಾ ಬಾತ್ರೂಮ್ ಹೊರಗಡೆ ನಿಂತಿದ್ಲು ಧೃತಿ.
ದುಷ್ಯಂತ್ ತನ್ನ ಕೆಲಸಗಳನ್ನೆಲ್ಲ ಮುಗಿಸ್ದೋನು ಒಲ್ಲದ ಮನಸ್ಸಿಂದಲೇ ಧೃತಿ ಅಂತ ಕೂಗ್ದ. ಆ ಕೂಗಿಗಾಗಿಯೇ ಕಾದಿದ್ದವಳು ಅವನ ಹತ್ರ ಹೋಗಿ ಅವನನ್ನು ಮತ್ತೆ ಕರ್ಕೊಂಡು ಬಂದು ವೀಲ್ಚೇರ್ ಮೇಲೆ ಕೂರಿಸಿದ್ಲು. ಬಿಸಿಯಾದ ನೀರಲ್ಲಿ ಕಾಟನ್ ಬಟ್ಟೆಯನ್ನು ಅದ್ದಿ ಅವನ ಮುಖ ಒರೆಸಿ ಕೈ ಮತ್ತು ಕಾಲುಗಳನ್ನು ಒರೆಸಿದ್ಲು. ಅವನಿಗೆ ಈ ಕೆಲಸಗಳನ್ನು ಮಾಡಿಸ್ಕೊಳ್ಳೋಕೆ ಮುಜುಗರ ಆಗ್ತಾ ಇದ್ರೂ ದೇಹದಿಂದ ಬರೋ ಬೆವರಿನ ದುರ್ಗಂಧ ವಾಸನೆಗೆ ಅವಳು ಮಾಡ್ತಾ ಇದ್ದ ಸೇವೆಯನ್ನು ನಿರಾಕರಿಸುವಂತಿರಲಿಲ್ಲ ಅವನ ಪರಿಸ್ಥಿತಿ. ವೀಲ್ಚೇರನ್ನು ನೂಕೊಂಡು ಬಾಲ್ಕನಿಗೆ ಅವನನ್ನು ಕರ್ಕೊಂಡು ಹೋದ್ಲು. ಸರ್, ನೀವು ಇಲ್ಲೇ ಕೂತ್ಕೊಂಡಿರಿ, ನಾನು ಹೋಗಿ ನಿಮಗೆ ತಿಂಡಿ ತರ್ತೀನಿ ಅಂತ ಹೇಳಿ ಹೋದ್ಲು ಧೃತಿ. ಬಾಲ್ಕನಿಯಲ್ಲಿ ಸೂರ್ಯನ ಎಳೆ ಕಿರಣಗಳು ಅವನ ಮೈ ಮೇಲೆ ಬೀಳ್ತಾ ಇದ್ವು. ಅವನಿಗೆ ಒಂದು ರೀತಿ ಹಿತವಾದ ಭಾವನೆ ಆಗ್ತಾ ಇತ್ತು. ಈ ಹುಡುಗಿಗೆ ನನ್ನ ಬೇಕು ಬೇಡಗಳು ಎಷ್ಟು ಚೆನ್ನಾಗಿ ಅರ್ಥ ಆಗಿದೆ. ನಮ್ಮ ಮನೆಗೆ ಬಂದು ಎರಡು ತಿಂಗಳುಗಳೇ ಕಳೆದು ಹೋಯಿತು. ನನ್ನ ಬಗ್ಗೆ ಇಷ್ಟೆಲ್ಲ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾಳೆ. ನಾನು ಬೈದರೂ ಸುಮ್ಮನಿರ್ತಾಳೆ, ಚುಚ್ಚಿ ಮಾತಾಡಿದ್ರೂ ಮರು ಮಾತಾಡದೆ ಸುಮ್ಮನೆ ಇರ್ತಾಳೆ ಅಂತ ತನ್ನಲ್ಲೇ ಮಾತಾಡ್ಕೊಂಡ. ಅಷ್ಟರಲ್ಲಿ ದುಷ್ಯಂತ್ ಎನ್ನುವ ಧ್ವನಿ ಬಂದ ಕಡೆ ತಿರುಗಿ ನೋಡ್ದ. ಅಲ್ಲಿ ಚಾರ್ವಿ ನಿಂತಿದ್ಲು. ಎಷ್ಟೇ ಆದರೂ ನಾನು ಹಾಸ್ಪಿಟಲ್ನಲ್ಲಿ ಕಷ್ಟದಲ್ಲಿದ್ದಾಗ ಒಂದು ದಿನಾನೂ ಬಂದು ನನ್ನ ಸೇವೆಯನ್ನು ಮಾಡ್ದೋಳಲ್ಲ, ಈಗ ಎಲ್ಲ ಮುಗಿದ್ಮೇಲೆ ಮಾತಾಡ್ಸೋಕೆ ಬರ್ತಿದ್ದಾಳೆ, ಎಲ್ಲರೂ ಹೀಗೆ ಅಂತ ಅಂದ್ಕೊಂಡ ದುಷ್ಯಂತ್. ಏನು ಯೋಚನೆ ಮಾಡ್ತಾ ಇದೀಯಾ ದುಷ್ ಅಂತ ಅವನ ಹತ್ತಿರ ಬಾಲ್ಕನಿಗೆ ಹೋದೋಳು ಅವನ ಎದುರುಗಡೆ ಇದ್ದ ಚೇರಲ್ಲಿ ಕಾಲಿನ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡ್ಲು. ಅವಳ ಗತ್ತು ಹೇಗಿತ್ತು ಅಂದರೆ, ನಿನ್ನ ಹಾಗೆ ನನಗೆ ಕಾಲು ಮುರಿದಿಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ತೋರಿಸೋ ಹಾಗಿತ್ತು ಅವಳ ನಡೆ. ಕೋಪ ಬಂದರೂ ತೋರಿಸ್ಕೊಳ್ದೆ ಸುಮ್ಮನೆ ಇದ್ದ ದುಷ್ಯಂತ್. ತಿಂಡಿ ತಿಂದ ಧೃತಿ ದುಷ್ಯಂತ್ಗೆ ತಿಂಡಿ ತಿನ್ಸೋಕೆ ಹೋದ್ಲು. ಆದರೆ ಅದನ್ನು ಬಿಡದ ಚಾರ್ವಿ, ಹೇ ಧೃತಿ ಕೊಡು, ನಾನೇ ತಿಂಡಿ ತಿನ್ನಿಸ್ತೀನಿ ನನ್ನ ಮಾವನ ಮಗನಿಗೆ ಅಂತ ಅಂದೋಳು ಅವಳ ಕೈಯಿಂದ ತಿಂಡಿಯನ್ನು ತಗೊಂಡ್ಲು. ದುಷ್ಯಂತ್, ಇವತ್ತು ನಾನೇ ನಿಂಗೆ ತಿಂಡಿ ತಿನ್ನಿಸ್ತೀನಿ ಅಂತ ಹೇಳ್ದೋಳು ಒಂದೊಂದೇ ತುತ್ತನ್ನು ತಿನ್ಸೋಕೆ ಮುಂದಾದ್ಲು. ದುಷ್ಯಂತ್ಗೆ ಕೋಪ ಹಂತ ಹಂತವಾಗಿ ಉಕ್ಕಿ ಬರ್ತಿತ್ತು. ಬೆಳಗ್ಗೆ ಬಾತ್ರೂಮ್ಗೆ ಹೋಗಬೇಕು ಅಂದಾಗ ಧೃತಿ ಬಂದು ಸಹಾಯ ಮಾಡಿದ್ಲು. ಆಗೆಲ್ಲ ಇಲ್ಲದೆ ಇರೋ ಅಕ್ಕರೆ ಈಗ ತಿಂಡಿ ತಿನ್ಸೋದ್ರಲ್ಲಿ ಬಂದಿದೆ ಇವಳಿಗೆ ಅಂತ ಅಂದ್ಕೊಂಡೋನು ಸುಮ್ಮನೆ ಅವಳು ಕೊಟ್ಟ ತಿಂಡಿನ ತಿಂತಿದ್ನೇ ಹೊರತು ಮರು ಮಾತಾಡಲಿಲ್ಲ. ಚಾರ್ವಿ ತಿಂಡಿಯನ್ನು ಪೂರ್ತಿಯಾಗಿ ತಿನ್ನಿಸಿದ ನಂತರ ಧೃತಿ ಅವನ ಮಾತ್ರೆಯನ್ನು ತಗೊಂಡು ಬರೋಕೆ ಅವನ ರೂಮ್ ಹತ್ತ ಹೆಜ್ಜೆ ಹಾಕಿದ್ಲು. ಅಷ್ಟರಲ್ಲಿ ಅವನು ತಿಂದಿದ್ದ ತಿಂಡಿಯನ್ನೆಲ್ಲ ಚಾರ್ವಿ ಮೇಲೆ ವಾಂತಿ ಮಾಡ್ಕೊಂಡ್ಬಿಟ್ಟ. Dushyant, what is this nonsense? Vomit ಬರ್ತಿದೆ ಅಂತ ಹೇಳೋಕ್ಕಾಗಲ್ವಾ? ಕೈ ಕಾಲು ಮುರಿದು ಹೋಗಿದೆ ಓಕೆ, ಬಟ್ ಬಾಯಿ ಕೂಡ ಬಿದ್ದೋಗಿದ್ಯಾ ಅಂತ ಕೋಪದಲ್ಲಿ ಕೇಳಿದ್ಲು ಚಾರ್ವಿ. ಅವಳ ಮಾತಿಗೆ ಕೋಪ ಬಂದರೂ ತಾನಂದುಕೊಂಡ ಕಾರ್ಯವನ್ನು ಸಾಧಿಸಿದ ತೃಪ್ತಿ ದುಷ್ಯಂತ್ ಕಣ್ಣಲ್ಲಿ ಇತ್ತು.
ಚಾರ್ವಿ ಕೂಗಾಡ್ತಾ ಇದ್ದ ಸದ್ದಿಗೆ ರೂಮಿಂದ ಮಾತ್ರೆ ತಗೊಂಡು ಬಂದ ಧೃತಿ ಅವಳನ್ನು ಒಮ್ಮೆ ನೋಡಿದ್ಲು. ಚಾರ್ವಿ ಮೈ ಮೇಲೆಲ್ಲ ದುಷ್ಯಂತ್ಗೆ ತಿನ್ನಿಸಿದ ತಿಂಡಿ ಅವಳ ಮೇಲೆ ವಾಂತಿ ಮಾಡಿಕೊಂಡಿದ್ದ. ಚಾರ್ವಿ ಬಗ್ಗೆ ಯೋಚನೆ ಮಾಡಿದ ಧೃತಿ ತಕ್ಷಣವೇ ದುಷ್ಯಂತ್ ಹತ್ರ ಬಂದು ಅವನ ಮೈ ಮೇಲೂ ಆಗಿದ್ದ ಸ್ವಲ್ಪ ವಾಂತಿ ಕಲೆಯನ್ನು ನೋಡಿ, ಸರ್ ಇದೇನಾಯಿತು? ತಿಂಡಿ ಸೇರಲಿಲ್ಲ ಅಂದರೆ ಮೊದಲೇ ಹೇಳೋದಲ್ವಾ, ನಾನು ಬೇರೆ ಏನನ್ನಾದರೂ ತಿಂಡಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೆ ಅಂತ ಹೇಳಿದ್ಲು. ಅವಳ ಕಣ್ಣಲ್ಲಿ ಆತಂಕ ಗಮನಿಸಿದ ದುಷ್ಯಂತ್, it's okay, ಪರವಾಗಿಲ್ಲ, ನನಗೆ ತುಂಬ ಸುಸ್ತಾಗ್ತಿದೆ, ನನ್ನನ್ನು ಕರ್ಕೊಂಡು ಹೋಗಿ ಮಲಗಿಸು ಕೇಳ್ದ ದುಷ್ಯಂತ್. ಧೃತಿ ಮತ್ತೇನು ಮಾತಾಡದೆ ಸರಿ ಅಂತಷ್ಟೇ ಹೇಳ್ದೋಳು ವೀಲ್ ಚೇರನ್ನು ನೂಕ್ಕೊಂಡು ಅವನ ಬೆಡ್ ಹತ್ರ ಕರ್ಕೊಂಡು ಹೋದ್ಲು. ಚಾರ್ವಿ ಮುಖ ಕೆಂಪು ಮಾಡಿಕೊಂಡು, ಛೇ, ನಾನು ದುಷ್ಯಂತ್ನ ಮಾತಾಡ್ಸೋಕೆ ಬರಲೇಬಾರ್ದಿತ್ತು, ಬಂದಿದ್ರೂ ಅವನನ್ನು ದೂರದಿಂದನೇ ಮಾತಾಡಿಸಿ ಹೋಗಬೇಕಿತ್ತು, ರೋಗದವನು ಅಂತ ಗೊತ್ತಿದ್ರೂ ಇವನ ಹತ್ರ ಮಾತಾಡಿಸಿ ತಿಂಡಿ ತಿನ್ನಿಸಿದ್ದಕ್ಕೆ ಸರಿಯಾದ ಗಿಫ್ಟ್ ಕೊಟ್ಟ ಅಂತ ಹೇಳಿ ತನ್ನ ರೂಮ್ ಕಡೆ ಹೆಜ್ಜೆ ಹಾಕಿದ್ಲು. ಅವಳು ಹೋಗ್ತಾ ಇರೋ ದಾರಿಯನ್ನೇ ನೋಡ್ತಾ ಸಣ್ಣಗೆ ನಕ್ಕ ದುಷ್ಯಂತ್. ಆದರೆ ಅದು ಧೃತಿ ಗಮನಕ್ಕೆ ಬರಲಿಲ್ಲ. ಅವಳು ಮತ್ತೆ ಬಾತ್ರೂಮ್ ಹೊಕ್ಕಿ ಒಂದು ಬೇಸನ್ನಲ್ಲಿ ಬಿಸಿ ನೀರನ್ನು ತಗೊಂಡು ಬಂದು ದುಷ್ಯಂತ್ ವಾಂತಿ ಮಾಡಿಕೊಂಡಿದ್ದನ್ನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ಲು. ಧೃತಿಯ ಮುಖವನ್ನೇ ನೋಡ್ತಾ ಇದ್ದ ದುಷ್ಯಂತ್. ಆದರೆ ಅವಳ ಮುಖದಲ್ಲಿ ಯಾವುದೇ ರೀತಿಯ ಅಸಹ್ಯದ ಭಾವನೆ ಅವನಿಗೆ ಕಾಣಲಿಲ್ಲ. ನಾನು ಎಂಥ ಕೆಲಸ ಮಾಡಿದೆ, ಅವಳನ್ನು ಉರ್ಸೋ ಸಲುವಾಗಿ ಈ ಹುಡುಗಿಗೆ ಕೆಲಸ ಕೊಟ್ಟೆ ಅಂತ ಮನಸ್ಸಲ್ಲೇ ಬೇಸರ ಮಾಡಿಕೊಂಡ ದುಷ್ಯಂತ್. ಹಾಗಾದರೆ ಅವನು ಮಾಡಿದ್ದು ನಾಟಕ ಅಂತ ಧೃತಿಗೆ ಗೊತ್ತಾಗುತ್ತಾ? ತಿಳಿದ್ರೂ ಅವಳು ಏನು ತಾನೇ ಮಾಡೋಕ್ಕಾಗತ್ತೆ? ಕಥೆ ಮುಂದುವರಿಯುತ್ತದೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.